ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಉರಿಲಿಂಗಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ, ಬಂಡಾಯದ ಕಂಠ. ಉರಿಲಿಂಗಪೆದ್ದಿಯ ಧರ್ಮಪತ್ನಿಯಾದ ಕಾಳವ್ವೆ ಅವರು ಒಂದು ಸಾವಿರದ ನೂರ ಅರವತ್ತರಲ್ಲಿ ಜನಿಸಿದ ಮಹಾನ್ ಶಿವಶರಣೆಯರಲ್ಲಿ ಒಬ್ಬರು. ಮೂಲತಃ ಹಿರಿಯ ಮಹೇಶ್ವರ ಕುಲದ ಛಲವಾದಿ (ಹೊಲೆಯ) ಸಮುದಾಯಕ್ಕೆ ಸೇರಿದವರಾದ ಕಾಳವ್ವೆಯವರ ಕಾರ್ಯಕ್ಷೇತ್ರ ನಂದವಾಡಗಿ. ಬಡತನದ ಬೇಗೆ ಮತ್ತು ಕಳ್ಳನಾಗಿದ್ದ ಪತಿಯೊಡನೆ ಸಂಕಷ್ಟದ ಜೀವನವನ್ನು ಅವರು ನಡೆಸುತ್ತಿದ್ದರು. ಆದರೆ, ಒಂದು ದಿನ ಕಳ್ಳತನಕ್ಕೆ ಹೋದ ಅವರ ಪತಿ ಉರಿಲಿಂಗಪೆದ್ದಿ ಮನಃಪರಿವರ್ತನೆಗೊಂಡು 'ಉರಿಲಿಂಗ ದೇವರೆಂಬ' ಗುರುಗಳಿಂದ ದೀಕ್ಷೆ ಪಡೆದು ಶರಣರಾದರು. ಇದರಿಂದ ಸಂತಸಗೊಂಡ ಕಾಳವ್ವೆ ಕೂಡ ಪತಿಯ ದಾರಿಯಲ್ಲೇ ಮುನ್ನಡೆದರು. ಕಾಳವ್ವೆಯವರ ವಚನಗಳು ಅಂದಿನ ಸಮಾಜದಲ್ಲಿದ್ದ ಕ್ರೂರ ಜಾತಿ ವ್ಯವಸ್ಥೆಯ ವಿರುದ್ಧದ ತೀವ್ರವಾದ ಸಿಟ್ಟನ್ನು ವ್ಯಕ್ತಪಡಿಸುತ್ತವೆ. ಒಂದು ವಚನದಲ್ಲಿ ಕುರಿ ಮತ್ತು ಕೋಳಿ ಮಾಂಸ ತಿನ್ನುವವರನ್ನು ಉತ್ತಮರೆಂದು ಪರಿಗಣಿಸುವ ಸಮಾಜ, ದನದ ಮಾಂಸ ತಿನ್ನುವವರನ್ನು ಕೀಳು ಕುಲದವರೆಂದು ಹೇಗೆ ವರ್ಗೀಕರಿಸುತ್ತದೆ ಎಂದು ಅವರು ಪ್ರಶ್ನಿಸಿದ್ದಾರೆ. ಅವರ ವಚನಗಳ ಅಂಕಿತ ನಾಮ "ಉರಿಲಿಂಗಪೆದ್ದಿಗಳರಸ" ಎಂದಾಗಿದೆ. ಕಾಳವ್ವೆಯವರ ವಚನಗಳ ವೈಶಿಷ್ಟ್ಯವೆಂದರೆ, ಅವು ಕೇವಲ ಜಾತಿ ವ್ಯವಸ್ಥೆಯ ಖಂಡನೆಯನ್ನು ಮಾತ್ರವಲ್ಲದೆ, ಮನುಷ್ಯ ಸೇವಿಸುವ ಆಹಾರದ ಆಧಾರದ ಮೇಲೆ ಜಾತಿಗಳನ್ನು ವಿಂಗಡಿಸುವ ಅಸಂಗತತೆಯನ್ನು ಎತ್ತಿ ತೋರಿಸುತ್ತವೆ. ಕೃತಯುಗ, ತ್ರೇತಾಯುಗ ಮತ್ತು ದ್ವಾಪರಯುಗಗಳಲ್ಲಿ ಭೂಸುರರು ಕ್ರಮವಾಗಿ ಆನೆ, ಮಹಿಷ ಮತ್ತು ಅಶ್ವಗಳನ್ನು ಬಲಿಕೊಟ್ಟು ಹೋಮ ಮಾಡಿದ್ದನ್ನು ಉಲ್ಲೇಖಿಸುವ ಅವರು, ಕಲಿಯುಗದಲ್ಲಿ ಹೋತನನ್ನು ಬಲಿಕೊಟ್ಟು ಹೋಮ ಮಾಡುವುದನ್ನು ಟೀಕಿಸುತ್ತಾರೆ. ದೈವಗಳನ್ನು ಒಲಿಸಿಕೊಳ್ಳುವ ನೆಪದಲ್ಲಿ ನಡೆಯುವ ಪ್ರಾಣಿ ಬಲಿಯಂತಹ ಘೋರ ಕೃತ್ಯಗಳನ್ನು ಮತ್ತು ಆಳವಾಗಿ ಬೇರೂರಿದ್ದ ಜಾತೀಯತೆಯನ್ನು ತಮ್ಮ ವಚನಗಳ ಮೂಲಕ ತೀವ್ರವಾಗಿ ಖಂಡಿಸಿದ ಕಾಳವ್ವೆಯವರು, ಬಾಹ್ಯ ಆಚರಣೆಗಳಿಗಿಂತ ವ್ರತಾಚರಣೆಗೆ ಹೆಚ್ಚಿನ ಮಹತ್ವ ನೀಡಿದ್ದಾರೆ. ಅವರ ಹನ್ನೆರಡು ವಚನಗಳು ಇಂದು ಲಭ್ಯವಿದ್ದು, ಅಂದಿನ ಸಾಮಾಜಿಕ ಪಿಡುಗುಗಳ ವಿರುದ್ಧ ಧ್ವನಿ ಎತ್ತಿದ ಧೀಮಂತ ಮಹಿಳೆಯಾಗಿ ಅವರನ್ನು ಗುರುತಿಸಲಾಗಿದೆ. ಶಿವಶರಣೆ ಕಾಳವ್ವೆ ತಾಯಿಯ ಒಂದು ವಚನ ಈ ಕೆಳಕಂಡಂತಿದೆ. ಕುರಿ ಕೋಳಿ ಕಿರಿಮೀನು ತಿಂಬವರೆಲ್ಲ ಕುಲಜ ಕುಲಜರೆಂದೆಂಬರು. ಶಿವಗೆ ಪಂಚಾಮೃತವ ಕರೆವ ಪಶುವ ತಿಂಬ ಮಾದಿಗ ಕೀಳುಜಾತಿಯೆಂಬರು. ಅವರೆಂತು ಕೀಳುಜಾತಿಯಾದರು ಜಾತಿಗಳೇ ನೀವೇಕೆ ಕೀಳಾದಿರೋ. ಬ್ರಾಹ್ಮಣನುಂಡುದು ಪುಲ್ಲಿಗೆ ಶೋಭಿತವಾಗಿ ನಾಯಿ ನೆಕ್ಕಿ ಹೋಯಿತು. ಮಾದಿಗರುಂಡುದು ಪುಲ್ಲಿಗೆ ಬ್ರಾಹ್ಮಣಂಗೆ ಶೋಭಿತವಾಯ್ತು ಅದೆಂತೆಂದಡೆ. ಸಿದ್ಧಲಿಕೆಯಾಯ್ತು, ಸಗ್ಗಳೆಯಾಯ್ತು. ಸಿದ್ಧಲಿಕೆಯ ತುಪ್ಪವನು ಸಗ್ಗಳೆಯ ನೀರನು ಶುದ್ಧವೆಂದು ಕುಡಿದ ಬುದ್ಧಿಗೇಡಿ ವಿಪ್ರರಿಗೆ ನಾಯಕ ನರಕ ತಪ್ಪದಯ್ಯ. ಉರಿಲಿಂಗಪೆದ್ದಿಗಳರಸ ಇದ್ನೊಲ್ಲನವ್ವ. ಇವಿಷ್ಟು ಕಳ್ಳನೊಬ್ಬ ಶಿವಶರಣನಾಗಿ ಪರಿವರ್ತನೆಗೊಂಡ ಉರಿಲಿಂಗ ಪೆದ್ದಿಯ ಪತ್ನಿ ಕಾಳವ್ವೆ ತಾಯಿಯ ಕುರಿತು ಕಿರುಮಾಹಿತಿ. ಧನ್ಯವಾದಗಳು.